ಇನ್ನು ನಾಲ್ಕನೇ ಪ್ರಶ್ನೆ, ಭಾರತೀಯ ಪೌರತ್ವವನ್ನು ಕಾನೂನುಬದ್ಧವಾಗಿ ರದ್ದು ಮಾಡುವ ಪ್ರಕ್ರಿಯೆಯನ್ನು ಏನೆಂದು ಕರೀತಾರೆ ಅಂತ ಕೇಳ್ಯಾರ. ಪರಿತ್ಯಾಗ, ನಿರಾಕರಣೆ, ಅಂತ್ಯಗೊಳ್ಳುವಿಕೆ ಮತ್ತು ಅಂಗೀಕಾರ ಅಂತ. ಇನ್ನು ಒಬ್ಬ ಪೌರ ತನ್ನ ದೇಶದ ಪೌರತ್ವವನ್ನು ಕಳೆದುಕೊಳ್ಳುವಂಥ ಕೆಲವೊಂದು ಸಂದರ್ಭಗಳದಾವ. ಅವು ಯಾವ್ಯಾವಪ್ಪ ಅಂತಂದ್ರೆ ಪರಿತ್ಯಾಗ ಅಂತ, ನಂತರ ಅಂತ್ಯಗೊಳ್ಳುವಿಕೆ ಅಂತ, ತದನಂತರ ನಿರಾಕರಣೆ ಅಂತ. ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ಮತ್ತೊಮ್ಮೆ Edu creativity YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ಹಿಂದಿನ ತರಗತಿಯಲ್ಲಿ ನಾವು 6ನೇ ತರಗತಿಯ ಇತಿಹಾಸ ವಿಭಾಗದ 6 ಅಧ್ಯಾಯಗಳ ಬಗ್ಗೆ ಚರ್ಚೆ ಮಾಡಿದ್ವಿ. ಇವತ್ತಿನ ದಿನ ಪೌರನೀತಿ ವಿಭಾಗದೊಳಗಡೆ 6ನೇ ತರಗತಿಯ ಅಧ್ಯಾಯ 7 ಪೌರ ಮತ್ತು ಪೌರತ್ವ ಬಗ್ಗೆ ತಿಳ್ಕೊಳ್ತಾ ಇದ್ವಿ. ನೀವೇನಾದರೂ ಫಸ್ಟ್ ಟೈಮ್ Edu creativity ಗೆ ಭೇಟಿ ಕೊಡ್ತಾ ಇದ್ರೆ, ಇನ್ನೂವರೆಗೆ ಸಬ್ಸ್ಕ್ರೈಬ್ ಆಗದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೋರಿ. ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಸದಾ ನೋಟಿಫೈ ಆಗಿರಿ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭ ಮಾಡೋಣ. ಒಂದು ದೇಶದ ನಾವು ಪೌರತ್ವವನ್ನು ಕಲಿಬೇಕಾದಾಗ ಮೊದಲಿಗೆ ಪೌರತ್ವವನ್ನು ಅದರ ಅರ್ಥ ತಿಳ್ಕೊಳ್ಬೇಕಾಗ್ತದೆ. ಹಾಗಾದರೆ ಪೌರತ್ವ ಎಂದರೆ ಒಂದು ದೇಶದ ಸದಸ್ಯತ್ವವನ್ನು ನಾವು ಪೌರತ್ವ ಅಂತ ಕರಿತೇವೆ, ಹೌದಲ್ವಾ? ನಾವಲ್ಲಿ ಇದ್ದೀವಿ, ನಮಗೊಂದು ಸದಸ್ಯತ್ವ ಇದೆ, ಮೆಂಬರ್ಶಿಪ್ ಇದೆ ಅಂತಂದ್ರೆ ನಾವು ಸಿಟಿಜನ್ಶಿಪ್ ಅಂತ ಹೇಳ್ತೀವಿ. ನಾವು ಪೌರತ್ವವನ್ನು ಪಡಿಬೇಕಾದಾಗ 3 ವಿಧಾನಗಳನ್ನು ಸಾಮಾನ್ಯವಾಗಿ ಅನುಸರಿಸ್ತೇವೆ. ಒಂದು ಜನನದ ಮೂಲಕ ನಮಗೆ ಪೌರತ್ವ ಸಿಗ್ತದೆ, ಅಂದರೆ ಯಾವ ವ್ಯಕ್ತಿ ಎಲ್ಲಿ ಜನಿಸ್ತಾನೋ ಆ ದೇಶದ ಮೆಂಬರ್ಶಿಪ್ ಸಿಗ್ತದೆ. ಓಕೆ, ಅಂದರೆ ಆ ದೇಶ ಜನಿಸಿದ ಪೌರತ್ವ ಸಿಗ್ತದೆ, ಅವನಿಗೆ ನಾವು ಏನು ಮಾಡ್ಬೋದು, ಪೌರತ್ವವನ್ನು ಕೊಡ್ಬೋದು. ಒಂದು ಉದಾಹರಣೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. ಜನವರಿ 26, 1950ರಂದು ಅಥವಾ ಅದರ ನಂತರದೊಳಗೆ ಜನಿಸಿದಂತಹ ಭಾರತದ ಪೌರರಾಗಿರ್ತಾರೆ. ಯಾಕಂದ್ರೆ ಈ ದಿನ ಸ್ವತಂತ್ರ ಭಾರತ ತನ್ನ ಸಂವಿಧಾನವನ್ನು ಜಾರಿಗೊಳಿಸಿತು ಅಂತ ಹೇಳ್ಕೊಳ್ಬಹುದು. ಇನ್ನು ವಂಶ ಪರಂಪರೆಗೆ ಪೌರತ್ವವನ್ನು ಪಡೆದುಕೊಳ್ಳುವ ವಿಧಾನ ಇದು ಎರಡನೇ ವಿಧಾನ. ಈ ವಿಧಾನದೊಳಗೆ ಒಬ್ಬ ವ್ಯಕ್ತಿಯ ತಂದೆ ಅಥವಾ ಆ ವ್ಯಕ್ತಿಯ ತಾಯಿ ಯಾವ ದೇಶಕ್ಕೆ ಸೇರಿರ್ತಾರೋ ಎನ್ನುವಂಥ ಆಧಾರದ ಮೇಲೆ ಆ ಪೌರತ್ವವನ್ನು ಪಡೆದುಕೊಳ್ಳುವಂಥ ವಿಧಾನಗಳು ಕೂಡ ಅದಾವ. ನಾವೇನಾದರೂ ಇವಾಗ ನಮ್ಮ ತಂದೆ ಅಮೇರಿಕದೊಳಗಡೆ ಇರ್ತಾರ, ಸೊ ನಾವು ಏನು ಮಾಡಿದ್ರು ಅಮೇರಿಕನ್ ಪೌರತ್ವವನ್ನು ಕ್ಲೈಮ್ ಮಾಡ್ಕೋಬೇಕಾದಾಗ ಸೊ ನಾವು ಅಮೇರಿಕನ್ ಸಿಟಿಜನ್ಶಿಪ್ ಆಗಬಹುದು, because of ನಮ್ಮ ತಂದೆ ಮತ್ತು ನಮ್ಮ ತಾಯಿ ಅಮೇರಿಕನ್ ಸಿಟಿಜನ್ಶಿಪ್ ಆಗಿರ್ತಾರೆ. ಇನ್ನು ಅದೇ ರೀತಿಯಾಗಿ ಇಲ್ಲೊಂದು ಉದಾಹರಣೆ ಕೂಡ ಕೊಟ್ಟಾರವರು. ಜನವರಿ 26, 1950ರಂದು ನಂತರದ ಭಾರತ ಹೊರಗೆ ಅಥವಾ ಭಾರತ ದೇಶದವರಾದ ಕುಟುಂಬಗಳಲ್ಲಿ ಜನಿಸಿದವರಿಗೆ ಭಾರತವನ್ನು ಪಡೆದುಕೊಳ್ಳಲು ಅವಕಾಶ ಇರ್ತದೆ, ಅದು ಕೂಡ ನಾವು ಹೇಳ್ಬೋದು. ಏನು ಇವು ಜನನ ಮೂಲಕ ವಂಶ ಪಾರಂಪರ್ಯದ ಮೂಲಕ ಏನು ಪೌರತ್ವವನ್ನು ಪಡ್ಕೊಳ್ತಾವಲ್ಲ, ಇವೆರಡು ವಿಧಾನಗಳಿಗೆ ನಾವು ಸಹಜ ಪೌರತ್ವ, ಓಕೆ, ಇನ್ನು ಸಹಜವಾಗಿ ಪೌರತ್ವವನ್ನು ಪಡ್ಕೊಳ್ಬೋದು. ಇನ್ನು ನೋಂದಣಿ ಪೌರತ್ವವನ್ನು ಅಂತಂದ್ರೆ ಏನು, ಈಗ ಯಾವ ದೇಶ ಒಂದು ದೇಶದ ಪೌರತ್ವವನ್ನು ಪಡೆಯಲು ಸೂಕ್ತವಾದ ವಿಧಾನದ ಮೂಲಕ ಸಂಬಂಧಪಟ್ಟ ಕಚೇರಿ ಒಳಗಡೆ ಏನು ನಾವು ಅರ್ಜಿ ಸಲ್ಲಿಸಿ ನೋಂದಣಿ ಮಾಡಿಸ್ಕೊಂಡು ಅದ್ರ ಮೂಲಕ ಪೌರತ್ವ ಪಡಿತೀವಲ್ಲ, ಅದಕ್ಕೆ ನಾವು ರಿಜಿಸ್ಟ್ರೇಷನ್ ಸಿಟಿಜನ್ಶಿಪ್ ಅಂತ ಹೇಳ್ತೀವಿ, ಅಂದರೆ ನೋಂದಣಿ ಪೌರತ್ವ ಅಂತ ಹೇಳ್ತೀವಿ. ಒಂದು ದೇಶದಲ್ಲಿ ಹುಟ್ಟಿದಂಥ ಮಗು ಆ ದೇಶದ ಪೌರತ್ವವನ್ನು ಸಹಜವಾಗಿ ಪಡೀತದೆ, ಇದಕ್ಕೆ ನಾವು ಸಹಜ ಪೌರತ್ವ ಅಂತ ಕರಿತೀವಿ. ಈಗ ಆಲ್ರೆಡಿ ಹೇಳ್ಬಿಟ್ಟೆ ನಾನು. ಒಬ್ಬ ವ್ಯಕ್ತಿ ತನ್ನ ದೇಶದ ಪೌರತ್ವವನ್ನು ಬಿಟ್ಟುಕೊಟ್ಟು ಇನ್ನೊಂದು ದೇಶದ ಪೌರತ್ವವನ್ನು ಪಡೆದುಕೊಳ್ಳೋಕೆ ನಾವು ಸಹಜೀಕೃತ ಪೌರತ್ವ ಅಂತ ಹೇಳ್ತೀವಿ. ಅರ್ಥ ಆಯ್ತಾ? ಸೊ ಇದನ್ನು ನೀವು ಅರ್ಥ ಮಾಡ್ಕೋಬೇಕು. ತನ್ನ ದೇಶದ ಪೌರತ್ವವನ್ನು ಕಳೆದುಕೊಳ್ಳುವ ಕೆಲವೊಂದಿಷ್ಟು ಸಂದರ್ಭಗಳಿದಾವ, ಅದನ್ನು ಕೂಡ ನಾವು ನೋಡ್ಕೊಳ್ಬೇಕಾಗ್ತದೆ. ಇನ್ನು ಪರಿತ್ಯಾಗ ಮಾಡೋದು, ಕೆಲವು ಪರಿತ್ಯಾಗ ಅಂತಂದ್ರೆ ಏನು, ಒಬ್ಬ ಭಾರತೀಯ ಪೌರ ಮತ್ತೊಂದು ರಾಷ್ಟ್ರದ ಪೌರತ್ವವನ್ನು ಸ್ವಇಚ್ಛೆಯಿಂದ ನೋಂದಣಿ ಮೂಲಕ ಪ್ರಕಟಣೆ ಮಾಡಿ ಭಾರತ ಪೌರತ್ವವನ್ನು ಕಳೆದುಕೊಳ್ಳಬಹುದು. ಈಗ ನನಗೆ ಇನ್ನೊಂದು ದೇಶದ ಪೌರತ್ವವನ್ನು ಪಡ್ಕೊಳ್ಬೇಕಾದಾಗ ನಾನು ತನ್ನ ದೇಶದ ಹಿಂದಿನ ಒಂದು ಪೌರತ್ವವನ್ನು ಬಿಟ್ಟು ಆ ದೇಶದ ಪೌರತ್ವವನ್ನು ಪಡ್ಕೊಳ್ಳೋಕೆ ನಾವು ಪರಿತ್ಯಾಗ, ರಿನೌನ್ಸಿಯೇಷನ್ ಅಂತ ಹೇಳ್ತೀವಿ. ಇನ್ನು ಅಂತ್ಯಗೊಳ್ಳುವಿಕೆ ಅಂತಂದ್ರೇನು? ಭಾರತದ ಒಬ್ಬ ಯಾವುದೇ ಪೌರನೊಬ್ಬ ವಿದೇಶವೊಂದರ ಪೌರತ್ವವನ್ನು ಪಡೆದರೆ ಅವನಿಂದ ಅಥವಾ ಅವಳಿಂದ ಅರ್ಜಿ ಸಲ್ಲಿಕೆ ನಿರೀಕ್ಷಿಸದೆ ಕಾನೂನುಬದ್ಧವಾಗಿ ಆತನ ಭಾರತ ಪೌರತ್ವವನ್ನು ಏನು ರದ್ದುಗೊಳಿಸುವಿಕೆ ಅಥವಾ ಅಂತ್ಯಗೊಳಿಸುವಿಕೆಯನ್ನು ನಾವು ಟರ್ಮಿನೇಷನ್ ಅಂತ ಹೇಳ್ತೀವಿ. ಅಂದ್ರೆ ವಿತೌಟ್ ಇಂಟಿಮೇಷನ್ ಇಲ್ಲದೆ, ಓಕೆನೂ ಕೂಡ ನಾವೇನು ಮಾಡಿಸ್ಬೋದು, ಪೌರತ್ವವನ್ನು ಕಳ್ಕೊಳ್ತಾರೆ. ಈಗ ನಾನೇ ಉದಾಹರಣೆ ತಗೊಳ್ಳಿ, ಶಿವರಾಜ್ ಅನ್ನುವ ಒಬ್ಬ ವ್ಯಕ್ತಿ, ಶಿವರಾಜ್ ಅನ್ನುವಂಥ ವ್ಯಕ್ತಿ ಅಮೇರಿಕಾದ ಸಿಟಿಜನ್ಶಿಪ್ಪನ್ನು ಪಡ್ಕೊಳ್ತಾನೆ. ಆಟೋಮೆಟಿಕ್ ಆಗಿ ಆ ಪಡ್ಕೊಂಡ ಮೇಲೆ ಇಂಡಿಯನ್ ಸಿಟಿಜನ್ಶಿಪ್ ಏನಾಗ್ಬಿಡ್ತೈತಿ, ಹೋಗ್ತೈತಿ. ಅದಕ್ಕೆ ನಾವು ಅಂತ್ಯಗೊಳ್ಳುವಿಕೆ, ಟರ್ಮಿನೇಷನ್ ಅಂತ ಹೇಳ್ತೀವಿ. ಇನ್ನು ನಿರಾಕರಣೆ ಅಂತಂದ್ರೆ ಏನು? ಈಗ <clears throat> ಯಾರಾದರೂ ಒಬ್ಬ ವ್ಯಕ್ತಿ ವಂಚನೆ ಮೂಲಕ ಭಾರತ ಪೌರತ್ವವನ್ನು ಹೊಂದಿರ್ತಾನೆ, ಓಕೆ, ಹೊಂದಿರ್ತಾನೆ ಅಂತ ತಿಳ್ಕೊರಿ. ಸೊ ಅಂತಹ ವ್ಯಕ್ತಿ ಅಥವಾ ಅವನು ಏನು ರಾಷ್ಟ್ರ ವಿರೋಧಿ ಚಟುವಟಿಕೆಗಳನ್ನು ತೊಡ್ಕೊಂಡಿದ್ರೆ ಅಥವಾ ಭಾರತ ಸಂವಿಧಾನಕ್ಕೆ ಅವಿಧೇಯವಾಗಿ ನಡೆದುಕೊಂಡಿದ್ರೆ ಅಂಥವರನ್ನು ಭಾರತ ಸರ್ಕಾರ ಪೌರತ್ವದಿಂದ ರದ್ದುಗೊಳಿಸಿ ನಿರಾಕರಿಸಬಹುದಾಗಿದೆ. ಇದು ಬಲವಂತದ ನಿರಾಕರಣೆ ಆಗಿರ್ತದೆ. ಸೊ ಈ ರೀತಿಯಾಗಿ ನಾವೇನು ಮಾಡ್ಬೋದು, ನಿರಾಕರಣೆ ಮುಖಾಂತರ ಅವರನ್ನು ನಾವು ರದ್ದುಗೊಳಿಸ್ಬೋದು ಅವ್ರ ಪೌರತ್ವವನ್ನು. ಇನ್ನು ಏಕಕಾಲದೊಳಗೆ ಎರಡು ಪೌರತ್ವವನ್ನು ಪಡೆಯೋಕ್ಕೆ ಸಾಧ್ಯವಿಲ್ಲ. ಓಕೆ, ಇನ್ನು ಭಾರತ ಕೂಡ ಎರಡು ಪೌರತ್ವವನ್ನು ಹೊಂದಿರುವಂಥ ದೇಶ ಅಲ್ಲ, ಏಕ ಪೌರತ್ವವನ್ನು ಹೊಂದಿರುವಂಥ ದೇಶ. ಹಾಗಾದರೆ ಕೆಳಗಿನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಯಾವ ಎರಡು ದೇಶಗಳು, ಯಾವ ಎರಡು ಪ್ರಮುಖ ದೇಶಗಳು ದ್ವಿಪೌರತ್ವವನ್ನು ಹೊಂದಿದಾವ, ಕೆಳಗಿನ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿ. ಇನ್ನು ಪ್ರತಿಯೊಬ್ಬ ಪೌರನಿಗೆ ಕೆಲವೊಂದಿಷ್ಟು ಹಕ್ಕುಗಳು ಇರ್ತಾವ. ಅಂದ್ರೆ ಮತ ಚಲಾವಣೆ ಇರ್ಬೋದು, ಮತ್ತು ಚುನಾವಣೆಗೆ ನಿಲ್ಲೋದಿರ್ಬೋದು, ಸರ್ಕಾರಿ ಸೇವೆ ಸಲ್ಲಿಸೋದಿರ್ಬೋದು, ರಕ್ಷಣಾ ಪಡೆಗೆ ಸೇರೋದಿರ್ಬೋದು. ಓಕೆ, ಈ ರೀತಿಯಾಗಿ ಇರ್ತಾವೆ. ಅಂದರೆ ನಮ್ಮ ದೇಶದೊಳಗೆ ಏನಿದೆ, ಏಕ ಪೌರತ್ವವಿದೆ, ಸಿಂಗಲ್ ಸಿಟಿಜನ್ಶಿಪ್ ಇರೋದನ್ನು ನಾವು ಕಾಣ್ತೀವಿ. ಅದೇ ರೀತಿಯಾಗಿ ಕರ್ನಾಟಕದ ಪೌರತ್ವ ಬೇರೆ, ಕೇರಳದ ಪೌರತ್ವ ಬೇರೆ ಅಂತ ಸಪ್ರೇಟಾಗಿ ಇಲ್ಲ. ಈಗ ಕೆಲವೊಂದಿಷ್ಟು ಪೌರತ್ವನ ಕೆಲವೊಂದಿಷ್ಟು ಕರ್ತವ್ಯಗಳು ಕೂಡ ಇರ್ತಾವೆ. ರಾಷ್ಟ್ರಧ್ವಜಗಳಿಗೆ ಗೌರವಿಸೋದಿರ್ಬೋದು, ಚುನಾವಣೆಗಳು ಮತ ಚಲಿಸೋದು, ಕಾನೂನುಗಳನ್ನು ಪಾಲನೆ ಮಾಡೋದು, ದೇಶಕ್ಕೆ ಆಪತ್ತು ಬಂದಾಗ ರಕ್ಷಣಾ ಕಾರ್ಯಗಳು ಪಾಲ್ಗೊಳ್ಳೋದು, ತೆರಿಗೆಗಳನ್ನು ಪಾಲನೆ ಮಾಡೋದು, ಪರಿಸರದ ಕಾಳಜಿ ಬಗ್ಗೆ ರಕ್ಷಣೆ ಕೊಡೋದು, ಇದೇ ರೀತಿ ಲಂಚ ನೀಡದೇ ಇರುವುದು. ಈ ರೀತಿಯಾಗಿ ನಾವೇನು ಮಾಡೋದು, ಹಿರಿಯ ನಾಗರಿಕರಿಗೆ ಸಹಾಯ ಮಾಡೋದಿರ್ಬೋದು. ಇನ್ನು ಸಾರ್ವಜನಿಕ ಹಿತಕ್ಕೆ ವಿರುದ್ಧವಾದ ಚಟುವಟಿಕೆಗಳನ್ನು ಪಾಲ್ಗೊಳ್ಳದೇ ಇರುವುದು, ಕುಟುಂಬ ಯೋಜನೆ ಸೇರಿದಂತೆ ಜಲಕಲ್ಯಾಣ ನೀಡುವುದು, ಯೋಜನೆಗಳಿಗೆ ಬೆಂಬಲವಾದ ಯೋಜನೆ ಬೆಂಬಲವನ್ನು ನೀಡುವುದು, ಇವೆಲ್ಲ ಉತ್ತಮ ಪೌರನ ಲಕ್ಷಣಗಳಾಗಿರ್ತವೆ. ಇನ್ನು ಕೆಲವೊಂದಿಷ್ಟು ನಾವು MCQ based ಕ್ವಶನ್ಸ್ಗಳನ್ನು ನೋಡ್ತಾ ಹೋಗೋದಾದರೆ, ಜನನದ ಆಧಾರದ ಮೇಲೆ ಪೌರತ್ವ ಪಡೆಯುವ ವಿಧಾನವನ್ನು ನಾವು ಈ ಹೆಸರಿನ ಮೂಲಕ ಕರಿತೀವಿ. ಯಾವುದು? ಸಹಜೀಕೃತ ಪೌರತ್ವ, ಸಹಜ, ವಿದೇಶಿ, ಅನಿವಾಸಿ. ಇದಕ್ಕೆ ನಮಗೆ ಸರಿಯಾದ ಉತ್ತರ ಬಂದುಬಿಟ್ಟು ಸಹಜ ಪೌರತ್ವ ಅಂತ ಹೇಳ್ತೀವಿ ನಾವು. ಅಂದರೆ ಜನನದ ಮೂಲಕ ಪಡಿತೀವಲ್ಲ, ಸೊ ಹೀಗಾಗಿ option B is right answer. ಇನ್ನು ಮುಂದಿನ ಸೆಕೆಂಡ್ ಪ್ರಶ್ನೆ ನೋಡೋದಾದರೆ, ಭಾರತೀಯ ಪೌರತ್ವ ನೋಂದಣಿ ಮೂಲಕ ಪಡೆಯುವ ಪ್ರಕ್ರಿಯೆ ಏನಂತ ಕೇಳ್ತೀವಿ. ಜನನದ ಮೂಲಕ ಅಂತ ಅಲ್ವೇ ಅಲ್ಲ, ವಂಶ ಪಾರಂಪರ್ಯದ ಮೂಲಕ ಅಲ್ವೇ ಅಲ್ಲ, ಸಹಜೀಕೃತ ಪೌರತ್ವ ಅಂತ ಹೇಳ್ತೀವಿ. ನೋಂದಣಿ ಮೂಲಕ ಪಡೆಯುವಂಥ ಪ್ರಕ್ರಿಯೆಗೆ ನಾವು ಸಹಜೀಕೃತ ಪೌರತ್ವ ಅಂತ ಹೇಳ್ತೀವಿ. ಭಾರತೀಯ ಪೌರತ್ವ ತ್ಯಜಿಸಲು ಯಾವ ಕ್ರಮವನ್ನು ಅನುಸರಿಸಬೇಕು?
ಇದರೊಳಗೆ ಯಾವ ಕ್ರಮವನ್ನು? ಸ್ವಯಂ ಘೋಷಣೆ ಮೂಲಕ, ನೋಂದಣಿಯ ಮೂಲಕ, ಪರಿತ್ಯಾಗ. ಸಾಮಾನ್ಯವಾಗಿ ನಾವು ನೋಂದಣಿಯ ಮೂಲಕ ಪರಿತ್ಯಾಗ ಮಾಡೋದ್ರಿಂದ ಈ ಕ್ರಮವನ್ನು ಅನಿಸಿದರೆ ನಮಗೆ ಚೆನ್ನಾಗಿರ್ತದೆ. ಓಕೆ, ಸೊ ನಾವೇನು ಮಾಡ್ಬೋದು? ಬಿಟ್ಕೊಡ್ಬೋದು. ಇನ್ನು ಭಾರತೀಯ ಪೌರತ್ವ ಕಾನೂನುಬದ್ಧವಾಗಿ ಓಕೆ ರದ್ದು ಮಾಡ್ತಾರಾ, ಅದಕ್ಕೆ ನಾವು ಏನು ಹೇಳ್ತೀವಿ? ಓಕೆ, ಅದನ್ನು ನಾವು ಕೇಳ್ತಾ ಇದ್ದಾರೆ. ನಿರಾಕರಣೆ, ಅಂತ್ಯಗೊಳ್ಳುವಿಕೆ, ಪರಿತ್ಯಾಗ. ನಾವು ಅಂತ್ಯಗೊಳ್ಳುವಿಕೆ ಅಂತ ಹೇಳ್ತೇವೆ, ಅಂದರೆ ಟರ್ಮಿನೇಷನ್ ಮಾಡ್ತಾರೆ. ಓಕೆ, ಇದು ಗೊತ್ತಿರಬೇಕು. ಅವರೇ ನಮ್ಮ ಕಾನೂನುಬದ್ಧವಾಗಿ ಮಾಡಿಕೊಳ್ಳೋದು. ಇನ್ನು ಒಬ್ಬ ವ್ಯಕ್ತಿ ವಂಚನೆ ಮೂಲಕ ಪೌರತ್ವ ಪಡೆದಿದ್ದರೆ ಸರ್ಕಾರದ ಕ್ರಮ ಯಾವುದು ಅಂತ ಹೇಳ್ಬೋದು? ನಿರಾಕರಣೆ ಅಂತ ಹೇಳ್ತೀವಿ ನಾವು, ಡಿಪ್ರಿವೇಷನ್ ಅಂತ ಹೇಳ್ತೀವಿ. ಈಗ ನಾವು ಏನಾದರೂ ವಂಚನೆ ಮಾಡಿ ಆ ಪೌರತ್ವ ಪಡ್ಕೊಂಡಿದ್ರೆ ಅವನನ್ನು ನಾವೇನು ಮಾಡೋದು? ಡಿಪ್ರಿವೇಷನ್ ಮುಖಾಂತರ ಅವನನ್ನು ನಾವು ತೆಗೆದು ಹಾಕುವಂಥ ಕೆಲಸ ಕೂಡ ಇರ್ತದೆ. ಇನ್ನು ಭಾರತದ ಪೌರತ್ವ ಹೊಂದಿರುವ ವ್ಯಕ್ತಿ ಯಾವ ಏನು ವ್ಯಕ್ತಿಯು ಯಾವ ಹಕ್ಕನ್ನು ಹೊಂದಿರ್ತಾನೆ? ಸಾಮಾನ್ಯವಾಗಿ ಮತದಾನದ ಹಕ್ಕನ್ನು ಹೊಂದಿರ್ತಾನೆ. ಇದು ಕೂಡ ನಿಮಗೆ ಗೊತ್ತಿರಬೇಕಾಗ್ತದೆ. ಓಕೆ, ಇನ್ನು ಅದೇ ರೀತಿಯಾಗಿ ಕೆಳಗಿನವರಲ್ಲಿ ಉತ್ತಮ ಪೌರನ ಕರ್ತವ್ಯವಲ್ಲ ಅಂತ ಕೇಳಿದ್ದಾರೆ. ಲಂಚ ನೀಡುವುದು ಉತ್ತಮ ಪೌರನ ಕರ್ತವ್ಯವಲ್ಲ, ಇದು ಕೂಡ ನಮ್ಗೆ ಗೊತ್ತಿರಬೇಕು. ಇನ್ನು ಮುಂದಿನ ಪ್ರಶ್ನೆ, ಭಾರತ ಏನನ್ನು ಏಕಪೌರತ್ವ ಎನ್ನಲಾಗ್ತದೆ? ಯಾಕಂತಂದ್ರೆ ಇಲ್ಲಿ ನಮಗೆ ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಪ್ರತ್ಯೇಕವಾದಂಥದ್ದಿಲ್ಲ, ಪ್ರತಿಯೊಬ್ಬರು ಭಾರತೀಯರು ಪೌರರಾಗಿರ್ತಾರೆ. ಸೊ ಹೀಗಾಗಿ ನಾವು ಏಕಪೌರತ್ವವನ್ನು ಹೊಂದಿರ್ತೇವೆ. ದೇಶ ಮತ್ತು ರಾಜ್ಯದೊಳಗಡೆ ಎರಡೆರಡು ಪೌರತ್ವಗಳಿಲ್ಲ ಅಂತ ನಮಗೆ ಗೊತ್ತಿರಬೇಕು. ಇನ್ನು ಅದೇ ರೀತಿಯಾಗಿ ಒಂಬತ್ತನೇ ಪ್ರಶ್ನೆ, ಜನವರಿ 26, 1950ರ ನಂತರ ಭಾರತದಲ್ಲಿ ಹುಟ್ಟಿದವರು ಏಕೆ ಪೌರರಾಗ್ತಾರೆ? ಏಕಂದ್ರೆ ಅದೇ ದಿನ ನಮಗೆ ಸಂವಿಧಾನ ಬಂದೈತಿ, ಅದು ನಮಗೆ ಗೊತ್ತಿರಬೇಕು. ಓಕೆ, ಇನ್ನು ಮುಂದಿನ ಪ್ರಶ್ನೆ, ವಂಶ ಪಾರಂಪರ್ಯದ ಆಧಾರದ ಮೇಲೆ ಪೌರತ್ವವನ್ನು ಪಡೆಯಲು ಯಾವುದು ಅಗತ್ಯ? ಅಲ್ಲಿ ಏನಿರಬೇಕು? ಪಿತೃ ಅಥವಾ ಮಾತೃ ಭಾರತೀಯರಾಗಿರಬೇಕು ಅಥವಾ ಆ ದೇಶದವರಾಗಿರಬೇಕು. ಅಂದಾಗ ಮಾತ್ರ ನಾವೇನು ಮಾಡ್ಬೋದು? ವಂಶ ಪಾರಂಪರ್ಯವಾಗಿ ನಾವು ಅದನ್ನು ಪಡ್ಕೊಳ್ಬೋದು. ಇನ್ನು ಮುಂದಿನ ಒಂದು ಅಧ್ಯಾಯದೊಳಗಡೆ ನಾವು ಪ್ರಮುಖವಾಗಿ ಬರುವಂತಹ ಇನ್ನು 8ನೇ ಅಧ್ಯಾಯವನ್ನು ಚರ್ಚೆ ಮಾಡ್ತೀವಿ. I hope ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ ಮತ್ತು ಮುಂಬರುವ ಎಲ್ಲ ವಿಡಿಯೋಗಳಿಗೆ ಅಪ್ಡೇಟ್ ಆಗಿದೆ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ನಮಸ್ಕಾರ, ಜೈ ಹಿಂದ್.